Shankaram Shankarachariyam Keshavam Badaraayanam Sutrabhashya Kritau Vande Bhagavantau Punah Punah. Shruti Smriti Purananam Alayam Karunalayam Namami Bhagavatpadam Shankaram Lokashankaram. Vande Tam Satchidanandam Yativaryam Mahamatim Veda Vedanta Sarajnam Sadgurum Pranatosmyaham. Shri Gurum Pranatosmyaham. Sadaham Sampradayajnam Sanyamindram Sadashrayam Sadgurum Satchidanandam Sadacharam Samashrayee. Shrimatshankara Bhagavad Pujyapada Mahasadgurubhyo Namaha. Shri Shri Sachchidanandendra Saraswati Sadguru Padukaabhyam Namaha. Namo Namah Sadguru Padukaabhyam. Shankarabhanu channel ವೀಕ್ಷಕರು, ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಪರಮ ಭಕ್ತರೂ ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು 8ನೇ ಶತಮಾನದಲ್ಲಿ ಭಗವಾನ್ ಬಾದರಾಯಣಾಚಾರ್ಯರು ಬರೆದಿರುವಂಥ ಸೂತ್ರಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ. ಜಗತ್ಪ್ರಸಿದ್ಧವಾದ ಭಾಷ್ಯ, ಅದಕ್ಕೆ ಹೆಸರಾಯಿತು ಶಾಂಕರ ಬ್ರಹ್ಮಸೂತ್ರ ಭಾಷ್ಯಂ. ಬ್ರಹ್ಮಸೂತ್ರ ಶಾಂಕರ ಭಾಷ್ಯಂ ಪ್ರಸಿದ್ಧವಾಗಿದೆ. ಇದು ಮುಮುಕ್ಷು ಜನಗಳಿಗೆ ಮೈಸೂರು ಪಾಕಿನಂತೆ, ಜಿಲೇಬಿಯಂತೆ, ಜಾಂಗೀರ್ನಂತೆ ಅತ್ಯಂತ ಪ್ರಿಯವಾದ, ಹಿತವಾದ, ರುಚಿಕರವಾಗಿರುವಂಥ ಗ್ರಂಥ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ. ಇದರ ಉದ್ದೇಶ ಮುಮುಕ್ಷುಗಳಿಗೆ ತತ್ವವನ್ನು ತಿಳಿಸಿ ಅವರನ್ನು ಕೃತಾರ್ಥರನ್ನಾಗಿ ಮಾಡಬೇಕು ಅಂತ ಬರೆದಿದ್ದಾರೆ. ಈ ಶಾಂಕರ ಭಾಷ್ಯ ಎಷ್ಟು ಮಹತ್ವಪೂರ್ಣವಾದದ್ದು, ಎಷ್ಟು ಸಾರಭೂತವಾದದ್ದು ಎನ್ನುವುದನ್ನು ತಿಳಿಯಬೇಕಾದರೆ ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದ ಮೇಲೆ ಬಂದಿರುವಂಥ ಅನೇಕ ವ್ಯಾಖ್ಯಾನಗಳನ್ನು ನೋಡಬೇಕು.
ಈ ಉದಾಹರಣೆಗೆ ಕಾಳಿದಾಸ ರಘುವಂಶ ಅಂತ ಒಂದು ಕಾವ್ಯ ಬರೆದ. ಆ ರಘುವಂಶ ಕಾವ್ಯದ ಮೇಲೆ ಒಂದು 45 ವ್ಯಾಖ್ಯಾನಗಳಿವೆ. ಇಂಗ್ಲೀಷಿನಲ್ಲಿದೆ, ರಷ್ಯಾ ಭಾಷೆಯಲ್ಲೂ ಇದೆಯಂತೆ, ಎಲ್ಲ ಭಾಷೆಗಳಲ್ಲೂ ಇದೆ. ಅದನ್ನು ನೋಡಿದಾಗ ಈ ರಘುವಂಶ ಮಹಾಕಾವ್ಯ ಎಷ್ಟು ರುಚಿಯಾಗಿದೆ ಅಂತ ತೋರುತ್ತೆ. ಇನ್ನು ವಾಲ್ಮೀಕಿ ರಾಮಾಯಣ ತುಂಬ ಸುಂದರವಾಗಿರುವಂಥ ಆದಿಕಾವ್ಯ. ಅದು ಇಂಗ್ಲೀಷ್ಗಾಗಿದೆ, ಮಲಯಾಳಂ, ತೆಲುಗು, ತಮಿಳು ಎಲ್ಲ ಭಾಷೆಗಳಿಗಾಗಿ, ಕೆಲವು ಪಾಶ್ಚಾತ್ಯ ಭಾಷೆಗಳಿಗೂ ಆಗಿದೆಯಂತೆ. ಅಂದರೆ ವಾಲ್ಮೀಕಿ ರಾಮಾಯಣ ಎಷ್ಟು ಮಹತ್ವಪೂರ್ಣವಾದ ಗ್ರಂಥ ಅಂತ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ, ಇದು ಕಾವ್ಯವಲ್ಲ, ಕಾದಂಬರಿಯಲ್ಲ, ನಾಟಕವಲ್ಲ, ಇದು ಒಂದು ವೇದಾಂತ ಗ್ರಂಥ. ಅಥಾತೋ ಬ್ರಹ್ಮ ಜಿಜ್ಞಾಸ, ಏನು ತಮಾಷೆ ಮಾತೆ. ಆ ಒಂದು ಬ್ರಹ್ಮಸೂತ್ರಗಳಿಗೆ ಭಾಷ್ಯ ಬರೆದಿದ್ದಾರೆ ಶಂಕರಾಚಾರ್ಯ. ಈ ಶಾಂಕರ ಬ್ರಹ್ಮಸೂತ್ರ ಭಾಷ್ಯಕ್ಕೆ ಅನೇಕ ಜನ ಮಹಾತ್ಮರು ವ್ಯಾಖ್ಯಾನಗಳನ್ನು ಬರೆದಿದ್ದಾರೆ. ಅದನ್ನು ಪಟ್ಟಿ ಹಾಕ್ತೇನೆ, ಜ್ಞಾಪಕ ಇಟ್ಟುಕೊಳ್ಳಿ. ಮೊಟ್ಟ ಮೊದಲಿಗೆ ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದ 5 ಸೂತ್ರಗಳಿಗೆ ಅಥವಾ 4 ಪಾದಗಳಿಗೆ ಒಬ್ಬ ಮಹಾತ್ಮರು ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಅದು ಪಂಚಪಾದಿಕ ಅಂತ ಪ್ರಸಿದ್ಧವಾಯಿತು. ಭಗವಾನ್ ಪದ್ಮಪಾದಾಚಾರ್ಯರಿಂದ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರ ಚತುಸ್ಸೂತ್ರಿ ಭಾಷ್ಯಕ್ಕೆ ಬರೆದಿರುವಂಥ ವ್ಯಾಖ್ಯಾನ ಪಂಚಪಾದಿಕಾ ಮೊದಲನೇ ವ್ಯಾಖ್ಯಾನ. ಅನಂತರ ಇದೇ ಶಾಂಕರ ಭಾಷ್ಯದ ಮೇಲೆ ವಾಚಸ್ಪತಿ ಮಿಶ್ರರು ಎನ್ನುವಂಥ ಮತ್ತೊಬ್ಬ ಮಹಾತ್ಮರು, ಅವರು ಭಾಮತಿ ಎನ್ನುವಂಥ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಈ ಎಲ್ಲ ವ್ಯಾಖ್ಯಾನಗಳು ಶಾಂಕರ ಭಾಷ್ಯದ ಮೇಲೆ ಬರೆಯಲ್ಪಟ್ಟಿರುವಂಥ ವ್ಯಾಖ್ಯಾನ. ಅನಂತರ ಮತ್ತೊಬ್ಬ ಮಹಾತ್ಮರು ಆನಂದಗಿರಿಗಳು ಅಂತ, ಇವರು ನ್ಯಾಯ ನಿರ್ಣಯ ಅಂತ ಬರೆದಿದ್ದಾರೆ. ನ್ಯಾಯ ನಿರ್ಣಯ ಇದು ಶಾಂಕರ ಬ್ರಹ್ಮಸೂತ್ರ ಭಾಷ್ಯದ ಮೇಲೆ ಬರೆಯಲ್ಪಟ್ಟಿರುವಂಥ ವ್ಯಾಖ್ಯಾನ. ಮತ್ತೊಬ್ಬ ಮಹಾತ್ಮರು ಸರ್ವಜ್ಞಾತ್ಮ ಮುನಿಗಳು ಅಂತ, ಇವರು ಎಲ್ಲರೂ ಪಂಡಿತರೇ, ಜ್ಞಾನಿಗಳೇ. ಇವರು ಸಂಕ್ಷೇಪ ಶಾರೀರಕ ಎನ್ನುವ ಹೆಸರಿನಿಂದ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದ ಮೇಲೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಮತ್ತೊಬ್ಬರು ಚಿತ್ಸುಖಾಚಾರ್ಯರು. ಇವರೆಲ್ಲರೂ ಅದ್ವೈತಿಗಳೇ, ಕೆಲವರು ಸನ್ಯಾಸಿಗಳು, ಕೆಲವು ವಿದ್ವಾಂಸರು. ಚಿತ್ಸುಖಾಚಾರ್ಯರು ಎನ್ನುವಂಥ ಒಬ್ಬ ಮಹಾತ್ಮರು ಶಾಂಕರ ಭಾಷ್ಯದ ಮೇಲೆ ಭಾಷ್ಯಭಾವ ಪ್ರಕಾಶಿಕ ಅನ್ನುವಂಥ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಮತ್ತೊಬ್ಬರು ಅಪ್ಪಯ್ಯ ದೀಕ್ಷಿತರು, ಪ್ರಚಂಡ ವಿದ್ವಾಂಸರು, 16ನೇ ಶತಮಾನದಲ್ಲಿದ್ದಂಥ ಸಾಕ್ಷಾತ್ ಸರಸ್ವತಿ ಪುತ್ರರು ಅಪ್ಪಯ್ಯ ದೀಕ್ಷಿತರು ಶಾರೀರಕ ನ್ಯಾಯ ರಕ್ಷಾಮಣಿ ಎನ್ನುವಂಥ ವ್ಯಾಖ್ಯಾನವನ್ನು ಶಾಂಕರ ಭಾಷ್ಯದ ಮೇಲೆ ಬರೆದಿದ್ದಾರೆ. ಮತ್ತೊಬ್ಬರು ಗೋವಿಂದಾನಂದ ಸರಸ್ವತಿ ಯತಿಪುಂಗವರು, ಇವರು ರತ್ನಪ್ರಭಾ ಎನ್ನುವಂಥ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಇದು ಕೂಡ ಶಾಂಕರ ಬ್ರಹ್ಮಸೂತ್ರ ಭಾಷ್ಯದ ಮೇಲೆ ಬರೆದಿರುವಂಥ ವ್ಯಾಖ್ಯಾನ. ಮತ್ತೊಬ್ಬರು ಅದ್ವೈತಾನಂದ ಸರಸ್ವತಿ ಎನ್ನುವಂಥ ಮಹಾತ್ಮರು ಬ್ರಹ್ಮಸೂತ್ರ ಶಾಂಕರ ಭಾಷ್ಯದ ಮೇಲೆ ಬ್ರಹ್ಮವಿದ್ಯಾಭರಣಂ ಅನ್ನುವಂಥ ವ್ಯಾಖ್ಯಾನ ಮಾಡಿದ್ದಾರೆ. ಇವೆಲ್ಲವೂ ವ್ಯಾಖ್ಯಾನ ಗ್ರಂಥಗಳು. ಯಾತರ ಮೇಲೆ? ಶಂಕರರು ಬರೆದಿರುವಂಥ ಬ್ರಹ್ಮಸೂತ್ರ ಭಾಷ್ಯದ ಮೇಲೆ. ಇದನ್ನು ನೋಡಿದಾಗ ಅಬ್ಬಾ, ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಇಷ್ಟು ಜೋರಾಗಿದೆ ಅನಿಸುತ್ತೆ. ಅನೇಕ ಜನ ಮಹಾತ್ಮರ ಮನಸ್ಸನ್ನು ಆಕರ್ಷಣೆ ಮಾಡಿ ಬ್ರಹ್ಮಸೂತ್ರ ಭಾಷ್ಯವು ತನ್ನಲ್ಲಿರುವಂಥ ರಸವನ್ನು ಕೊಟ್ಟು ಎಲ್ಲ ವಿದ್ವಾಂಸರಿಗೆ ವ್ಯಾಖ್ಯಾನವನ್ನು ಬರೆಯುವಂತೆ ಪ್ರೋತ್ಸಾಹಿಸಿರುವಂತಹ ಗ್ರಂಥ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಗ್ರಂಥ. ಇದರ ಮೇಲೆ ಇನ್ನೂ ಅನೇಕ ಜನ ಬರೆದಿದ್ದಾರೆ. ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರು, ಜ್ಞಾನಿ ವರೇಣ್ಯರು, ಯತಿ ವರೇಣ್ಯರು, 20ನೇ ಶತಮಾನದ ಕನ್ನಡ ಶಂಕರರು, ಅಭಿನವ ಶಂಕರರು ಆಗಿರುವಂಥ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಶಂಕರರು ಬರೆದಿರುವ ಅಧ್ಯಾಸ ಭಾಷ್ಯವನ್ನು ವಿವರಿಸುವುದಕ್ಕಾಗಿ ಸುಗಮ ಎನ್ನುವಂಥ ವಿಸ್ತಾರವಾದ ವ್ಯಾಖ್ಯವನ್ನು ಬರೆದಿದ್ದಾರೆ. ಅನಂತರ ಶಂಕರರ ಅಥಾತೋ ಬ್ರಹ್ಮ ಜಿಜ್ಞಾಸ ಎನ್ನುವಂಥ ಜಿಜ್ಞಾಸಾಧಿಕರಣ ಭಾಷ್ಯ, ಜನ್ಮಾದ್ಯಸ್ಯ ಯತಃ ಎನ್ನುವ ಜನ್ಮಾದ್ಯಧಿಕರಣ ಭಾಷ್ಯ, ಶಾಸ್ತ್ರ ಯೋನಿತ್ವಾತನ್ನುವಂಥ ಶಾಸ್ತ್ರ ಯೋನಿತ್ವಾಧಿಕರಣ ಭಾಷ್ಯ, ತತ್ವ ಸಮನ್ವಯದನ್ನುವಂಥ ಸಮನ್ವಯ ಭಾಷ್ಯ, ಈ ನಾಲ್ಕು ಭಾಷ್ಯಗಳಿಗೆ ವಿವರ ಬರೆದಿದ್ದಾರೆ. ಅದಕ್ಕೆ ಹೆಸರಾಯಿತು ಸೂತ್ರ ಭಾಷ್ಯಾರ್ಥ ತತ್ವ ವಿವೇಚನಿ. ನೋಡಬೇಕು, ಅದ್ಭುತವಾಗಿ ಬರೆದಿದ್ದಾರೆ. ಹೀಗೆ ಅನೇಕ ಜನ ಮಹಾತ್ಮರಿಗೆ, ಅನೇಕ ಜನ ವಿದ್ವಾಂಸರಿಗೆ, ಅನೇಕ ಜನ ಯತಿಪುಂಗವರಿಗೆ ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ವ್ಯಾಖ್ಯಾನಗಳನ್ನು ಬರೆಯುವಂಥ ಉತ್ಸಾಹವನ್ನು ತುಂಬಿದೆ. ಇದು ಸತ್ಯವಾದ ಮಾತು. ನನಗೆ ನನ್ನ ಪ್ರೀತಿಯ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಈ ವ್ಯಾಖ್ಯಾನದ ವಿಚಾರಗಳನ್ನೆಲ್ಲ ತಿಳಿಸಿ ಇದರ ಮೇಲೆ ಶಾಂಕರ ಬ್ರಹ್ಮಸೂತ್ರ ಭಾಷ್ಯ.
ಇಷ್ಟೂ ಜನ ಯತಿಪುಂಗವರಿಗೆ ಭಾಷ್ಯದ ಮೇಲೆ ವ್ಯಾಖ್ಯಾನ ಬರೀಬೇಕು ಅನ್ನುವಂಥ ಆಸೆ ಬರಬೇಕಾದರೆ ಆ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಆಗಿರಬೇಕು. ಇದು ಸತ್ಯವಾದ ಮಾತು, ತಿಳ್ಕೊಂಬಿಡಿ. ಮುಮುಕ್ಷು ಜನಗಳಿಗೆ ಇಡೀ ಪ್ರಪಂಚದಲ್ಲಿ ಬ್ರಹ್ಮಸೂತ್ರ ಶಾಂಕರ ಭಾಷ್ಯಕ್ಕೆ ಸರಿ ಸಮಾನವಾಗಿರುವಂಥ ಶಾಸ್ತ್ರಗ್ರಂಥ ಮತ್ತೊಂದಿಲ್ಲ. ಇದು ವಿದ್ವತ್ತಾ ಭಾಷೆಯಲ್ಲಿದ್ದರೂ ಕೂಡ ವಿದ್ವಾಂಸರ ಸಂಪತ್ತಲ್ಲ. ಯಾವುದು? ಬ್ರಹ್ಮಸೂತ್ರ ಶಾಂಕರ ಭಾಷ್ಯ. ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಮುಮುಕ್ಷುಗಳ ಸಂಪತ್ತು. ಯಾರು ಮುಮುಕ್ಷುಗಳಾಗಿದ್ದಾರೋ ಅಂಥವರು ಚಿತ್ತಶುದ್ಧಿಯನ್ನು ಮಾಡಿಕೊಂಡು ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಓದಬೇಕು. ಚಿತ್ತಶುದ್ಧಿಗೆ ಸಾಧನ ಯಾವುದು? ಅಥಾತೋ ಬ್ರಹ್ಮ ಜಿಜ್ಞಾಸ. ಅಥ ಅಥ ಎನ್ನುವ ಮಾತಿಗೆ ನಿತ್ಯಾನಿತ್ಯ ವಸ್ತು ವಿವೇಕ, ಇಹಾಮುತ್ತಾರ್ಥ ಭೋಗ ವಿರಾಗ, ಶಮ ದಮ, ಉಪರತಿ ತಿತಿಕ್ಷ ಶ್ರದ್ಧಾ ಸಮಾಧಾನಗಳು, ಮುಮುಕ್ಷುತ್ವ. ಈ ನಾಲ್ಕು ಸಾಧನಗಳನ್ನು ತಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಅಳವಡಿಸಿಕೊಂಡಿರುವಂಥ ಮಹಾತ್ಮರೇ ನಿಜವಾದ ಸನ್ಯಾಸಿಗಳು, ನಿಜವಾದ ಮುಮುಕ್ಷುಗಳು, ನಿಜವಾದ ತತ್ವ ಜಿಜ್ಞಾಸುಗಳು. ಅಂಥವರು ಮಾಡಲೇಬೇಕಾಗಿರುವ ಕೆಲಸ ಶಾಂಕರ ಬ್ರಹ್ಮಸೂತ್ರ ಭಾಷ್ಯ ಅಧ್ಯಯನ. ಶಾಂಕರ ಬ್ರಹ್ಮಸೂತ್ರ ಭಾಷ್ಯವನ್ನು ನಿಧಾನವಾಗಿ ಅಧ್ಯಯನ ಮಾಡುತ್ತಾ ಬಂದರೆ ಆಗುವ ಫಲವೇನು ಗೊತ್ತಾ? ಭಿದ್ಯತೆ ಹೃದಯ ಗ್ರಂಥಿ ಛಿದ್ಯಂತೆ ಸರ್ವ ಸಂಶಯಾ ಕ್ಷೀಯಂತೆ ಚಾಸ್ಯ ಕರ್ಮಾಣಿ ತಸ್ಮಿನ್ ದೃಷ್ಟೇ ಪರಾಬರೆ ಎನ್ನುವಂತೆ ಅಂಥವರು ಎಲ್ಲ ಸಂಶಯಗಳನ್ನು ಸಂಪೂರ್ಣವಾಗಿ ಕಳೆದುಕೊಂಡು ಅಧ್ಯಾಸವನ್ನು ಮೀರಿ ಹೋಗಿ ಅಹಂ ಬ್ರಹ್ಮಾಸ್ಮಿ ನಾಹಂ ದೇಹ ಜನ್ಮ ಮೃತ್ಯು ಕುತೋ ಮೇ ನಾಹಂ ಪ್ರಾಣ ಕ್ಷುತ್ಪಿಪಾಸೆ ಕುತೋ ಮೇ ನಾಹಂ ಚಿತ್ತಂ ಶೋಕಮೋಹಂ ಕುತೋ ಮೇ ನಾಹಂಕಾರ ಬಂಧಮೋಕ್ಷವು ಕುತೋ ಮೇ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅನ್ನುವಂಥ ಬ್ರಹ್ಮಾತ್ಮಜ್ಞಾನ ಸಂಪನ್ನರಾಗಿ ಜೀವನ್ಮುಕ್ತರಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ ಗ್ರಂಥ ರಾಮಾಯಣ, ಭಾರತ, ಭಾಗವತ, 18 ಪುರಾಣಗಳು, ಉಪಪುರಾಣಗಳು, ಕಥೆ, ಕಾದಂಬರಿ ಗ್ರಂಥವಲ್ಲ. ಇದು ಶಾಸ್ತ್ರ ಗ್ರಂಥ, ತತ್ವಗ್ರಂಥ, ಪರಮಾರ್ಥ ಗ್ರಂಥ, ವೇದಾಂತ ಗ್ರಂಥ. ಇದನ್ನು ಮೊಟ್ಟ ಮೊದಲಿಗೆ 8ನೇ ಶತಮಾನದಲ್ಲಿ ಮುಮುಕ್ಷು ಜನಗಳಿಗೆ ಅನುಗ್ರಹ ಮಾಡಿದಂಥ ಮಹಾತ್ಮರಾದ ಶ್ರೀ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರನ್ನು ಮತ್ತೆ ಮತ್ತೆ ಪೌನಃ ಪುಣ್ಯೇನ ಸ್ಮಾರಂ ಸ್ಮಾರಂ ಸ್ಮರಿಸುತ್ತಾ ಅವರ ಪಾದ ಪದ್ಮಗಳಿಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ.
Namo Namah Shankara ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.